ಎಷ್ಟೋ ದಿವಸಗಳ ನಂತರ ವಾಪಸ್ ಮರಳಿ ತವರ ಮನೆಗೆ ಬಂದಂಗೆ ಕಾಲೇಜಿಗೆ ಬಂದವನೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಏನಂತ ಕೇಳೋಣ, ಯಾಕೆ ಯಾಕೋ ಇಷ್ಟು ದಿನ ಬಂದಿಲ್ಲ?
ಆಫ್ರಿಕಾಗೆ ಹೋಗಿದ್ದೆ.
ಆಮೇಲೆ?
ಗೋಲ್ಡ್ ತರಕ್ಕೆ.
ಗೋಲ್ಡ್ ತರಕ್ಕೆ ಸಿಕ್ತಾ?
ಶಿಪ್ಪಲ್ಲಿ ಬರ್ತಿದ್ದೆ.
ಶಿಪ್ಪಲ್ಲಿ ಬರ್ತಿದ್ದೆ. ನೀನ್ ಬೇಗ ಬಂದ್ಬಿಟ್ಟಿದ್ಯಾ? ತಲೆಗೆ ಹೆಂಗ್ ಹಾಕ್ತಾರೆ ಅಂದ್ರೆ ಇವನ್ನ ಕಲಿಬೇಕು, ತಲೆಗೆ ತಲೆಗೆ ಹಾಕೋದು ಅಂದ್ರೆ ಇವನೇ.
No comments.
Next week.
ಏನೋ ಒಂಚೂರು ಮಾತಾಡೋದಕ್ಕೆ ಮತ್ತೆ ಹೋಗ ಎಚ್ ಡಿಗೆ, ಪ್ರಿನ್ಸಿಪಲ್ ಸರ್ಗೆಲ್ಲ ಹಾಕೊಡ್ತಾರೆ. ಅಂತ ಫ್ರೆಂಡ್ಸ್ ಇದ್ದಾರೆ ಗೈಸ್ ನಮ್ಮ ನಮ್ಮ ಕಾಲೇಜಲ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇವರಿಬ್ರು ನಾನು ಅಮಾಯಕ ಕೂತಿದ್ದೀನಿ ಅಷ್ಟೇ ಗಾಯ್ಸ್.
ಇವನ್ ದೊಡ್ಡ ಅಮಾಯಕ ಅಂದ್ರೆ ಆ ಜನಗಳು ಯಾರು ನಂಬಲ್ಲ. ಕಾಮುಕ ಇವನು.
ಆಯ್ ಆಯ್.
ಏ, ಇವನ್ ಲವರ್ ಬಾಯ್, ಇವನ್ ಕಾಮುಕ.
ಅಲ್ಲ ಅಲ್ಲ. ಇವನು?
ನಾನು ಒಳ್ಳೆ ಹುಡುಗ.
ಮಾತೇ ಇಲ್ಲ.
ನೀನು?
ದೊಡ್ಡ.
ಇವನು.
ಗೈಸ್, ಸರ್ ಇವಾಗ ಕ್ವಶನ್ ಕೊಟ್ಟೋಗವ್ರೆ. ಇವನ್ ನೋಡಿದ್ರೆ ಅವನ್ ಬರ್ದಿಲ್ಲ, ಸರಿನಾ? ಕ್ವಶನ್ನು ಇವನ್ ಬರ್ಕೊಡ್ತಾನೆ.
ಮೊದಲನೇ ಸರಿ ನಮ್ಮೂರಿಗೆ ಬಂದವ್ರೆ, ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾಗವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು.
ಕೊನೆವರೆಗೂ ನೆನಪಿಡುವೆ ಈ ರಾತ್ರಿಯ.